ಜಗದ ಸಂತಾಪ ಸಂತತ ಸಂಭ್ರಮಂಗಳುಲಿ ಬಗೆದು ನರನೆದೆಯ ಜೀವವ ಪಿಡಿದು ಕುಲುಕೆ ಸೊಗಯಿಪುದು ಮನಸಿಗದು ಸವಿಕಲಾರಸಿಕರ್ಗೆ ಜಗಸೂರ್ಯ ನೀಂ ಕಮಲ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸಂಕೀರ್ಣತೆ, ಮಾನವನ ಆಂತರಿಕ ಸಂಘರ್ಷ ಮತ್ತು ಜಗತ್ತಿನ ಸ್ವರೂಪದ ಬಗ್ಗೆ ಆಳವಾದ ಒಳನೋಟವನ್ನು ನೀಡುತ್ತದೆ. ಜಗತ್ತು ಸಂತೋಷ ಮತ್ತು ದುಃಖ ಎಂಬ ಎರಡು ಮುಖಗಳನ್ನು ಹೊಂದಿದೆ. ಈ ಎರಡೂ ಸದಾ ಒಟ್ಟಿಗೆ ಸಾಗುತ್ತವೆ ಹಾಗೂ ಈ ಜಗತ್ತಿನಲ್ಲಿ ಸಂತೋಷ, ದುಃಖ ಎರಡೂ ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಈ ಬದಲಾವಣೆಗಳು ಮನುಷ್ಯನನ್ನು ಕಂಗೆಡಿಸುತ್ತವೆ. ಈ ಸಂತೋಷ ದುಃಖಗಳ ಸಂಕೀರ್ಣತೆಯು ಮಾನವನ ಹೃದಯವನ್ನು ಕೆರಳಿಸುತ್ತದೆ. ಇದು ಜೀವನವೆಂಬ ದೋಣಿಯನ್ನು ಅಲುಗಾಡಿಸುತ್ತದೆ. ಜೀವವು ಸುಖ ಮತ್ತು ದುಃಖಗಳ ನಡುವೆ ಎಡವಟ್ಟು ಮಾಡುತ್ತಾ ಬದುಕುತ್ತದೆ. ಇದು ಸಾಮಾನ್ಯವಾಗಿ ಜೀವದ ಕಠಿಣತೆ ಮತ್ತು ನೈಸರ್ಗಿಕ ಪಾಠಗಳನ್ನು ವಿವರಿಸುತ್ತದೆ. ವಿಶೇಷವಾಗಿ ಕಲಾವಿದನಂತಹ ಸೂಕ್ಷ್ಮ ಮನಸ್ಸಿಗೆ ಈ ಸಂಕೀರ್ಣತೆಯನ್ನು ಅರ್ಥಮಾಡಿಕೊಳ್ಳುವುದು ಸುಲಭವಲ್ಲ. ಆದರೆ ಸಾಹಿತ್ಯ ಮತ್ತು ಕಲೆಗಳನ್ನು ಆನಂದಿಸುವವರಿಗೆ ಮಾತ್ರ ಈ ಜಗತ್ತಿನ ಏರಿಳಿತಗಳು ಹೆಚ್ಚು ಪರಿಣಾಮ ಬೀರುವುದಿಲ್ಲ. ಈ ಪ್ರಕೃತಿಯ ಸೊಬಗು ಮತ್ತು ಸಂತೋಷವನ್ನು ಸಂಪೂರ್ಣವಾಗಿ ಪರಿಗಣಿಸುವುದು ಅಗತ್ಯವಿದೆ. ಈ ಜಗತ್ತು ಸೂರ್ಯನಂತೆ ಮತ್ತು ನಾವು ಕಮಲದಂತೆ. ಸೂರ್ಯನ ಬಿಸಿಲು ಎಷ್ಟೇ ತೀವ್ರವಾಗಿದ್ದರೂ ಕಮಲವು ಅದರಲ್ಲಿ ಅರಳುತ್ತಲೇ ಇರುತ್ತದೆ. ಅಂದರೆ ನಾವು ಯಾವುದೇ ಪರಿಸ್ಥಿತಿಯಲ್ಲೂ ಶಾಂತವಾಗಿರಬೇಕು ಎಂಬುದು ಕವಿಯ ಉದ್ದೇಶ. ಸೂರ್ಯನ ಬಿಸಿಲು ಎಷ್ಟು ಅನಿವಾರ್ಯವೋ ಹಾಗೆಯೇ ಜೀವನದ ಏಳುಬೀಳುಗಳು ಕೂಡ. ನಾವು ಕಮಲದಂತೆ ಈ ಎಲ್ಲವನ್ನೂ ಸಹಿಸಿಕೊಂಡು ಬೆಳೆಯಬೇಕು. ಈ ಕಗ್ಗವು ಜೀವನವು ಸಂತೋಷ ಮತ್ತು ದುಃಖ ಎಂಬ ಎರಡು ವಿರುದ್ಧ ಶಕ್ತಿಗಳ ಸಂಯೋಜನೆಯಾಗಿದೆ ಎಂದು ಸ್ಪಷ್ಟಪಡಿಸುತ್ತದೆ. ಒಂದು ಕಡೆ ನಾವು ಸಂತೋಷವನ್ನು ಅನುಭವಿಸುತ್ತೇವೆ, ಮತ್ತೊಂದೆಡೆ ದುಃಖವು ನಮ್ಮನ್ನು ಕಾಡುತ್ತದೆ. ಈ ಎರಡು ವಿರುದ್ಧ ಶಕ್ತಿಗಳ ನಡುವೆ ನಡೆಯುವ ಸಂಘರ್ಷವು ಮಾನವನ ಮನಸ್ಸನ್ನು ಕೆರಳಿಸುತ್ತದೆ. ನಾವು ಸಂತೋಷವನ್ನು ಬಯಸುತ್ತೇವೆ, ಆದರೆ ದುಃಖವು ನಮ್ಮನ್ನು ಬಿಡುವುದಿಲ್ಲ. ಮಂಕುತಿಮ್ಮನು ಕಲಾವಿದನ ದೃಷ್ಟಿಕೋನದಿಂದ ಈ ಸಂಕೀರ್ಣತೆಯನ್ನು ವಿವರಿಸುತ್ತಾರೆ. ಕಲಾವಿದನು ಜೀವನದ ಎಲ್ಲ ಆಯಾಮಗಳನ್ನು ತನ್ನ ಕಲೆಯಲ್ಲಿ ಬಿಂಬಿಸುತ್ತಾನೆ. ಆದರೆ ಈ ಸಂಕೀರ್ಣತೆಯನ್ನು ಪೂರ್ಣವಾಗಿ ಅರ್ಥಮಾಡಿಕೊಳ್ಳುವುದು ಕಷ್ಟ. ಕಗ್ಗದ ಕೊನೆಯಲ್ಲಿ ಜಗತ್ತು ಮತ್ತು ಮಾನವನ ನಡುವಿನ ಸಂಬಂಧವನ್ನು ವಿವರಿಸಲಾಗಿದೆ. ಜಗತ್ತು ಸೂರ್ಯನಂತೆ ಶಕ್ತಿಯನ್ನು ನೀಡುತ್ತದೆ ಮತ್ತು ನಾವು ಕಮಲದಂತೆ ಆ ಶಕ್ತಿಯನ್ನು ಹೀರಿಕೊಂಡು ಬೆಳೆಯಬೇಕು.
ಸರಳವಾಗಿ ಹೇಳುವುದಾದರೆ, ಈ ಕಗ್ಗದಲ್ಲಿ ಮಂಕುತಿಮ್ಮನವರು ಜೀವನದಲ್ಲಿ ಸಂತೋಷ ದುಃಖಗಳು ಸಾಮಾನ್ಯ ಎಂದು ಹೇಳುತ್ತಾರೆ. ಆದರೆ ಸಾಹಿತ್ಯ ಮತ್ತು ಕಲೆಗಳ ಮೂಲಕ ನಾವು ಈ ಏರಿಳಿತಗಳನ್ನು ಸುಲಭವಾಗಿ ಎದುರಿಸಬಹುದು ಎಂದು ಹೇಳುತ್ತಾರೆ. ನಾವು ಕಮಲದಂತೆ ಯಾವುದೇ ಪರಿಸ್ಥಿತಿಯಲ್ಲೂ ಶಾಂತವಾಗಿರಬೇಕು ಎಂಬ ಸಂದೇಶವನ್ನು ನೀಡುತ್ತಾರೆ. ಕೊನೆಯದಾಗಿ, ಈ ಕಗ್ಗವು ಮಾನವನ ಜೀವನದ ನೈಸರ್ಗಿಕ ಸ್ಥಿತಿಗತಿಗಳು ಮತ್ತು ಅವುಗಳೊಂದಿಗೆ ತಲುಪುವ ಆಧ್ಯಾತ್ಮಿಕತೆ ಹಾಗೂ ನೈತಿಕ ಜೀವನವನ್ನು ಪ್ರತಿಬಿಂಬಿಸುತ್ತದೆ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಆಳವಾದ ತತ್ವಗಳನ್ನು ಸರಳವಾಗಿ ಮತ್ತು ಸುಂದರವಾಗಿ ವ್ಯಕ್ತಪಡಿಸುತ್ತದೆ. ಜೀವನವು ಸಂತೋಷ ಮತ್ತು ದುಃಖ ಎಂಬ ಎರಡು ಮುಖಗಳನ್ನು ಹೊಂದಿದೆ ಎಂಬ ಸತ್ಯವನ್ನು ಅರ್ಥಮಾಡಿಕೊಳ್ಳುವುದು ಮಾನವನ ಅಸ್ತಿತ್ವದ ಅತ್ಯಂತ ಮುಖ್ಯವಾದ ಪಾಠವಾಗಿದೆ. ಈ ಕಗ್ಗವು ನಮಗೆ ಜೀವನದ ಸಂಕೀರ್ಣತೆಯನ್ನು ಸ್ವೀಕರಿಸಲು ಮತ್ತು ಅದರೊಂದಿಗೆ ಹೋರಾಡಲು ಪ್ರೇರೇಪಿಸುತ್ತದೆ.